ಬಂಧುಗಳೇ ನಮಸ್ಕಾರ, ನಾನು ನಿಮ್ಮ L Jeevan, KRS ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿ. ಬಂಧುಗಳೇ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಬೆಂಗಳೂರು ಮಹಾನಗರದಲ್ಲಿ ಯಾವ ರೀತಿ ಸರ್ಕಾರ ಕೊಳ್ಳೆ ಹೊಡೆಯೋದಕ್ಕೆ ನಿಂತಿದೆ, ಜನರ ಜೇಬನ್ನು ಖಾಲಿ ಮಾಡ್ತಾ ಇದೆ. ಇವತ್ತು ರಾಜ್ಯ ಸರ್ಕಾರದಲ್ಲಿ 3 ಲಕ್ಷಕ್ಕೂ ಅಧಿಕ ಹುದ್ದೆಗಳು ಖಾಲಿ ಇದ್ದಾವೆ. ಅದನ್ನ ಭರ್ತಿ ಮಾಡೋದ್ರಲ್ಲಿ ಸರ್ಕಾರ ಯೋಚನೆ ಮಾಡ್ತಾ ಇಲ್ಲ. ಬೆಂಗಳೂರು ಮಹಾನಗರ ಪಾಲಿಕೆಗೆ ಸಂಬಂಧಪಟ್ಟಂತೆ ಇವತ್ತು ಎಷ್ಟೋ ವಾರ್ಡ್ಗಳಲ್ಲಿ ವಾರ್ಡ್ ಇಂಜಿನಿಯರ್ಗಳೇ ಇಲ್ಲ. ಆದರೆ ಬ್ರ್ಯಾಂಡ್ ಬೆಂಗಳೂರು, ಬೆಂಗಳೂರು ಅಭಿವೃದ್ಧಿ ಅನ್ನುವಂಥ ಹೆಸರಿನಲ್ಲಿ ಲೂಟಿಗಿಳಿದಿರುವಂತಹ ಇವತ್ತಿನ ಕಾಂಗ್ರೆಸ್ ಸರ್ಕಾರ ಇಲ್ಲಿ ನೋಡ್ಬೋದು, ಒಂದೇ ಒಂದು ಸಣ್ಣ ಡ್ಯಾಮೇಜು ಇಲ್ಲ. ಇದು ಏನು ಫುಟ್ಪಾತು, ಬೆಂಗಳೂರಿನ ಬಸವನಗುಡಿ ವಿಧಾನಸಭಾ ಕ್ಷೇತ್ರದಲ್ಲಿ ಇರುವಂತಹ ಗಿರಿನಗರ ವಾರ್ಡ್ನ ಮೈಸೂರು ಬ್ಯಾಂಕ್ ಕಾಲೋನಿ ಮುಖ್ಯ ರಸ್ತೆ ಇದು. ಸೀತಾ ಸರ್ಕಲ್ಲು, ಮೈಸೂರು ಬ್ಯಾಂಕ್ ಕಾಲೋನಿ ಮುಖ್ಯ ರಸ್ತೆ, ಗಿರಿನಗರ ವಾರ್ಡ್ಗೆ ಸೇರುವಂಥದ್ದು. ಒಂದೇ ಒಂದು ಡ್ಯಾಮೇಜ್ ಇಲ್ಲ. ಅದು ಈಗ ರೀಸೆಂಟ್ ಆಗಿ ಹಾಕಿರುವಂತಹ ಫುಟ್ಪಾತ್ ಇದು. ಫುಟ್ಪಾತ್ ಮೇಲೆ ಹಾಕಿರುವಂತಹ ಕಲ್ಲು. ಇವತ್ತು ಇದನ್ನ ಕಿತ್ತು ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀವಿ ಅಂತ ಹೇಳಿ ದೋಚೋಕೆ ಹೊರಟಿರುವಂತಹ ಈ ಭ್ರಷ್ಟ ನಾಲಾಯಕ್ ಕಾಂಗ್ರೆಸ್ ಸರ್ಕಾರಕ್ಕೆ ನಾವು ಏನ್ರಲ್ಲಿ ಹೊಡಿಬೇಕು ಹೇಳಿ? ಏನಾಗಿದೆ ಇದು? ಇಷ್ಟು ಚೆನ್ನಾಗಿದೆ, ನಿಮಗೆ ಕಾಣಿಸ್ತಾ ಇದೆ ಅಲ್ಲ, ಎಷ್ಟು ಚೆನ್ನಾಗಿದೆ. ಮತ್ತೆ ಇಲ್ಲಿರುವಂತ ಮಣ್ಣು ನೋಡ್ಬೋದು. ಈಗ ಕಳೆದ 1-1.5 ವರ್ಷದ ಹಿಂದೆ ಆಗಿರುವಂತಹ ಕಾಮಗಾರಿ ಇದು. ಇವತ್ತು ಮತ್ತೆ ಇದನ್ನೆಲ್ಲ ಕಿತ್ತು ನೋಡ್ಬೋದು, ಇದನ್ನೆಲ್ಲ ಕಿತ್ತು ನಾವು ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀವಿ, ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳಕ್ ಹೊರಟಿರುವಂತ ಈ ನೀಚ ಸರ್ಕಾರ, ದಯಮಾಡಿ ಬೆಂಗಳೂರು ನಗರದ ಜನ ಅರ್ಥ ಮಾಡ್ಕೊಳ್ಳಿ, ಯಾವ ರೀತಿ ಜನರ ತೆರಿಗೆ ಹಣವನ್ನ ಈ ನಾಲಾಯಕ್ಕು JCB ಪಕ್ಷದ ರಾಜಕಾರಣಿಗಳು ಕೊಳ್ಳೆ ಹೊಡೆದು ಲೂಟಿ ಹೊಡೆದು ಹಾಳು ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಇದು ಒಂದು ಉದಾಹರಣೆ. ನೋಡ್ಬೋದು, ಒಂದೇ ಒಂದು ಕಲ್ಲಲ್ಲಿ ನಿಮಗೆ ಡ್ಯಾಮೇಜ್ ಕಾಣಿಸ್ತಾ ಇದೆ. ಇದರಲ್ಲಿ ಒಂದೇ ಒಂದು ಕಲ್ಲಲ್ಲೂ ನಿಮಗೆ ಡ್ಯಾಮೇಜ್ ಕಾಣಿಸ್ತಾ ಇಲ್ಲ. ಆದ್ರೆ ಇದನ್ನ ಕಿತ್ತಾಕುವಂತ ಕೆಲಸ ನೋಡಿ, ಕಿತ್ತಾಕಿ ಹೆಂಗೆ ತುಂಬ್ತಾ ಇದ್ದಾರೆ, ಲೋಡ್ ಮಾಡ್ತಾ ಇದ್ದಾರೆ. ಯಾವ್ದು ಸ್ವಾಮಿ ಇದು? ಯಾರನ್ನ ನಾವು ಪ್ರಶ್ನೆ ಮಾಡ್ಬೇಕು ಇವತ್ತು? ಯಾರನ್ನ ಕೇಳಬೇಕು? ಇದೆಲ್ಲ ನೋಡ್ಬೋದು. ಇಲ್ಲೇನು ಒಂದು ಸ್ಟ್ರೀಟ್ ಲೈಟ್ಗಳು ಬ್ರ್ಯಾಂಡ್ ಬೆಂಗಳೂರು ಅಭಿವೃದ್ಧಿ ಹೆಸರಿನಲ್ಲೇ ನೋಡಿ, ಈ ಲೈನ್ ಹಾಕಿರೋದು ಹೊಸದೇ, ಇಲ್ಲಿ ಮಾಡಿರುವಂತ ಕಾಮಗಾರಿನೂ ಹೊಸದೇ. ಈ ಇದಕ್ಕೆ ಇನ್ನೂ ಬಲ್ಬ್ ಕೂಡ ಹಾಕಿಲ್ಲ. ಆಲೆ ಇವತ್ತು ಇದನ್ನ ಕೀಳುವಂತ ಕೆಲಸ.
ದಯಮಾಡಿ ರಾಜ್ಯದ ಜನ, ಬೆಂಗಳೂರಿನ ನಾಗರಿಕರು ಅರ್ಥ ಮಾಡ್ಕೋಬೇಕು. ಇವತ್ತು ರಸ್ತೆಯಲ್ಲಿರುವಂತಹ ಗುಂಡಿಗಳು ಮುಚ್ಚೋಕ್ಕಾಗ್ತಾ ಇಲ್ಲ. BBMP ಕೈಲಿ ರಸ್ತೆಗಳಲ್ಲಿ ಇರುವಂತಹ ಗುಂಡಿಗಳನ್ನ ಮುಚ್ಚೋಕ್ಕಾಗ್ತಾ ಇಲ್ಲ. ಆದ್ರೆ ಹೊಸ ಹಳೆ ಕಲ್ಲು ಹೊಸ ಬಿಲ್ಲು ಮಾದರಿಯಲ್ಲಿ ಈ ರೀತಿಯಾದಂತಹ ಕೆಲಸಗಳು ಮಾತ್ರ ನಿಂತಿಲ್ಲ. ಎಲ್ಲಿಗೆ ಹೋಗ್ತಾ ಇದಾವೆ ಈ ಕಲ್ಲು? ಏನ್ ಮಾಡ್ತಾ ಇದಾರೆ? ಯಾರಮ್ಮ ಹೇಳಿದ್ ಇದನ್ನ ತುಂಬಕ್ಕೆ? ಫೋನ್ ಮಾಡಿ ಯಾರಿಗೆ? ತುಂಬಡ ಇರಪ್ಪ. ಯಾರು ಹೇಳಿ ತುಂಬಕ್ಕೆ? ಎಲ್ಲಿಗೆ ಎತ್ಕೊಂಡು ಹೋಗ್ತಾ ಇದ್ದೀರಾ? ಮತ್ತೆ ಯಾರು ಹೇಳಿದ್ದು? ಸರಿ, ಯಾರೋ ಹೇಳಿದ್ರೆ ತುಂಬಬೇಡಿ. ಯಾರ್ಯಾರು ಹೇಳಿದ್ರೆ ತುಂಬಕ್ಕಾಗುತ್ತಾ? ಯಾರ್ದು ಇದು ಗೊತ್ತಾ? ಸರ್ಕಾರದ ಇದು. ನೋಡಿ, ಜವಾಬ್ದಾರಿ ಇರ್ಬೇಕಾದಂತವ್ರು ಇಲ್ಲಿ ಯಾರು ಇಲ್ಲ. ಇಲ್ಲಿ ಯಾರೋ ಬಂದ್ರು ಕಿತ್ರು ತಗೊಂಡು ಹೋಗ್ತಾ ಇದಾರೆ. ಯಾರಿದು? ಯಾರಪ್ಪ? ಯಾರಪ್ಪ ಹೇಳಿದ್ದು ಇದನ್ನ ತುಂಬಕ್ಕೆ? ಎಲ್ಲ ಇಷ್ಟು ಚೆನ್ನಾಗಿದೆ, ಕೋಟಿ ಕೋಟಿ ಖರ್ಚು ಮಾಡಿದ್ದಾರೆ. ನೋಡ್ಬೋದು. ಯಾರು ಏನು ಗೊತ್ತು ಗುರಿ ಇಲ್ಲ. ಹಾಕೋದು, ಜನರು ತೆರಿಗೆ ಹಣ ಲೂಟಿ ಹೊಡಿಯೋದು, ಈ ತರ ಬಂದು ದೋಚ್ಕೊಂಡು ಹೋಗೋದು. ಸಂಬಂಧಪಟ್ಟವ್ರು ಎಲ್ಲಿ ಹೋಗಿದ್ದಾರೆ? ಎಲ್ಲಪ್ಪ ಇಂಜಿನಿಯರ್ ಎಲ್ಲಪ್ಪ? ಯಾರು ಇದು ಕೆಲಸ ಮಾಡಿಸ್ತಾ ಇರೋದು? ಯಾರು ಹೇಳಿದ್ದು?
ನಮಗೂ ಗೊತ್ತಿಲ್ಲ ಸರ್, ನಾವು ಹೋಗೋ ಗಾಡಿನ ಕಟ್ಬಿಟ್ಟು ಬಂದ್ವಿ.
ಹಾ,
ನಮಗೂ ಗೊತ್ತಿಲ್ಲ ಸರ್, ಹೋಗೋ ಗಾಡಿ ಕಟ್ಬಿಟ್ಟು ಗಾಡಿ ನಂಬರ್.
ಅದೆಲ್ಲ ನಿಲ್ಸ್ಬಿಟ್ಟು ಇದು ಓದ್ಕೊಂಡು ಹೋಗ್ಬಿಡಿ ನೀವು, ಬಿಟ್ಬಿಟ್ಟು. ಇಷ್ಟು ಜಾಮ್ ಆಗ್ತಾ ಇದೆ, ಇಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ. ಪಾಪ ನೋಡಿ, ಹೋಯ್ತಾ ಇತ್ತಂತೆ ಗಾಡಿ, ನಿಲ್ಸ್ಬಿಟ್ಟು ಎತ್ಕೊಂಡು ತುಂಬು ಅಂದ್ರಂತೆ. ಹೌದಾ?
ಅಣ್ಣ, ಒಂದು ವಾರ ಆಯಿತು ಹೇಳಿ ಅವರು.
ಯಾರು ಹೇಳಿದ್ ನಿಮ್ಗೆ?
ಹಲೋ, ಇಲ್ಲ ಅಣ್ಣ, ಇವ್ರು ಯಾರೋ ಬೇಡ ಅಂತ ಇದ್ದಾರೆ ಹೇಳಿ.
ಲೌಡ್ ಸ್ಪೀಕರ್ ಹಾಕಪ್ಪ. ಹಲೋ,
ಹಲೋ,
ಯಾರು ಇವ್ರ?
ಎಕ್ಸಿಕ್ಯೂಟಿವ್ ಸಂದೀಪ್ ಅಂತ ನಾನು ಸತೀಶ್ ಹೇಳಿದ್ದೀನಿ ಅವ್ರನ್ನ.
ಹಾ,
ಸತೀಶ್ ಅವ್ರಿಗೆ ಹೇಳಿದ್ದಾರೆ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಮಾತಾಡ್ತಿರೋದು ಸಂದೀಪ್ ಅಂತ ಹೇಳಿ.
ಯಾರ್ಯಾರು?
ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಸಂದೀಪ್ ಅಂತ ಹೇಳಿ.
ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಸಂದೀಪ?
ಹಂಗಂತ ಓನರ್ಗೆ ಹೇಳಿ.
ಅಲ್ಲಲ್ಲ, ಯಾವ ಇದಕ್ಕೆ ಸಂಬಂಧಪಟ್ಟಿದ್ದು? ವಾರ್ಡಾ?
ಹಲೋ,
ವಾರ್ಡ್ಗೆ ಸಂಬಂಧಪಟ್ಟವರ ಯಾರು?
ವಾರ್ಡೆ ಸರ್, ವಾರ್ಡವರು.
ಇಂಜಿನಿಯರ್ ವಾರ್ಡಿಗೆ ಫೋನ್ ಮಾಡಿ ಅವ್ರಿಗೆ, ಸತೀಶ್ ಅವ್ರಿಗೆ ಹೇಳಿ.
ಅಲ್ಲೇ ತೊಗೊಂಡೋಗಿ ಹಾಕ್ತೀನಿ ಸರ್ ಅವ್ರ ವಾರ್ಡಲ್ಲಿ. ಯಾಕೆ ಯಾವ್ದು?
ಅಲ್ಲ ಅಲ್ಲ ಅಲ್ಲ, ನನಗೆ ಬೇಕಾಗಿರೋದು ನೀವ್ಯಾರು ಮಾತಾಡ್ತಾ ಇರೋದು?
ನೀವ್ಯಾರು ಮಾತಾಡ್ತಿರೋದು?
ತೋಳಪ್ಪ, ಯಾರು ಕೇಳಪ್ಪ, ನಾವು ಸಾಮಾನ್ಯ ನಾಗರಿಕರು ಮಾತಾಡ್ತಾ ಇರೋದು.
ಹಾ,
ನಾವು ನಾಗರಿಕರು ಮಾತಾಡ್ತಾ ಇರೋದು, ಸಾರ್ವಜನಿಕರು.
ಸಾರ್ವಜನಿಕರ? ನಾವು ಇವರು BBMP ಅವರು,
ಯಾರು BBMP ಅವ್ರು? ಯಾರು?
ಮಾಮೂಲಿ ಮೇಜರ್ ಅವರು ರೋಡು, ಸಂದೀಪ್ ಅಂತ.
ಸಂದೀಪ್ ಅಂತ. ಏನಾಗಿದ್ದೀರಾ ನೀವು?
AW.
ಎಲ್ಲಿ ಇದು ಮೇಜರ್ ರೋಡ್ಸ್ AEEನಾ?
ಹಾ, ವಾರ್ಡ್ಗೆ.
ಏನು ಕೆಲಸ ಇದು? ಹಾ,
ವಾರ್ಡ್ಗೆ.
ವಾರ್ಡಲ್ಲಿ ಮೇಜರ್ ರೋಡ್ಸ್ AEE ಬರುತ್ತಾ?
ಹೌದು ಹೌದು ಹೌದು
ಅದೆಂಗ್ ಬಂದ್ಬಿಡುತ್ತೆ ಇವ್ರೆ?
ಸರ್. ಈಗ ಅದು ಕಲ್ಲು ನಾವು ತಾಂಡ್ ಬೇರೆ ಕಡೆ ತಗೊಂಡು ಹೋಗ್ತಿದೀವಿ, ಏನ್ ಹೇಳಿ?
ನೀವು ಸುಳ್ಳುಗಳನ್ನ ಹೇಳ್ಬಾರ್ದು, ಗೊತ್ತಾಯ್ತಾ? ಯಾರು ಗೊತ್ತಾಯ್ತು?
ಹಾ
ಯಾರು ನೀವು ಮಾತಾಡ್ತಾ ಇರೋದು? ಅಧಿಕಾರಿ ಹೆಸರಲ್ಲಿ ಸುಳ್ಳು ಹೇಳ್ತಾ ಇದ್ದೀರೇನ್ರಿ? ಹಾ
ರೀ, ನಾನು ಕಾಂಟ್ರಾಕ್ಟರ್ ಮಾತಾಡ್ತಿರೋದು, ಅವ್ರಿಗೆ ಬೇಕು ಅಂತ ಹೇಳ್ತಿರೋದು.
ರೇ, ನಾನು ಇದನ್ನ ರೆಕಾರ್ಡ್ ಮಾಡ್ತಾ ಇದ್ದೀನಿ, ಪ್ರತಿಯೊಂದು ಲೈವಲ್ಲಿ ರೆಕಾರ್ಡ್ ಆಗ್ತಾ ಇದೆ. ಸಂದೀಪ್ ಅಂತೀರಾ, ಮೇಜರ್ ರೋಡ್ಸ್ ಅಂತೀರಾ, ವಾರ್ಡ್ AE ಅಂತೀರಾ, ವಾರ್ಡ್ AEE ಅಂತೀರಾ, ಇವಾಗ ಕಾಂಟ್ರಾಕ್ಟರ್ ಅಂತೀರಾ. ಏನ್ ಅನ್ಕೊಂಡಿದ್ದೀರಾ ನೀವು?
ನಾನೇ ಬರ್ತಾ ಇದ್ದೀನಿ, 2 ನಿಮಿಷ.
ಏನ್ ಅನ್ಕೊಂಡಿದ್ದೀರಾ ನೀವು? ಯಾರೀ ನೀವು?
ನಾನು ಬರ್ತಾ ಇದ್ದೀನಿ, 2 ನಿಮಿಷ.
ಸುಳ್ಳು ಹೆಂಗ್ರಿ ಹೇಳ್ತಿದ್ದೀರಾ? ಯಾಕೆ ಸುಳ್ಳು ಹೇಳ್ತಾ ಇದ್ದೀರಾ?
ಸುಳ್ಳು ಏನಕ್ಕೆ ಅದನ್ನ?
ಮತ್ತೇನಂದ್ರಿ ನೀವು? ಸಂದೀಪು AEE ಏನ್ ಹೇಳ್ತಾ ಇರೋದು ನೀವು?
ಬರ್ತೀನಿ 2 ನಿಮಿಷ.
ಯಾರಿಗೆ ಹೇಳ್ತಾ ಇದ್ದೀರಾ ಇದನ್ನೆಲ್ಲ?
ಒಂದು ನಿಮಿಷ ಬರ್ತಾ ಇದ್ದೀನಿ, 2 ನಿಮಿಷ ಬಂದು ಮಾತಾಡ್ತೀನಿ.
ಏನ್ ಅನ್ಕೊಂಡ್ಬಿಟ್ಟಿದ್ದೀರಾ ನೀವೆಲ್ಲ? ನೋಡಿ ಎಂತ ನಾಲಾಯಕಗಳಿದ್ದಾರೆ. ಇವ್ನ ಯಾರೋ ಕಾಂಟ್ರಾಕ್ಟರ್ ಅಂತೆ, AEE Sandeep ಅಂತಾನೆ, ಮೇಜರ್ ರೋಡ್ಸ್ ಅವರು ಅಂತಾನೆ. ಈ ರೀತಿಯಾದಂತ ನಾಲಾಯಕಗಳಿಗೆ ಇವತ್ತು ಕೆಲ್ಸಗಳನ್ನ ಕೊಟ್ಟು BBMP ಅವ್ನು ಯಾವನೂ ಇಲ್ಲಿ ಇಲ್ಲ. ಎಲ್ಲ ಈಚಾಕಪ್ಪ, ಹಾಕೀಚ ಹಾಕ್ಬೇಕೀಗ, ಹಾಕು, ಸುಮ್ಮನೆ ಇರ್ಬೇಕು. ಅವ್ನು ಯಾರು ಸುಳ್ಳು ಹೇಳ್ತಾವನವನು, ಏನ್ ಅನ್ಕೊಂಬಿಟ್ಟವನವನು? ಹಾಕೀಚ ಹಾಕ್ರ, ಈಚೆ ಹಾಕ್ರಯ್ಯ, ಬಂದು ತುಂಬಿಸ್ಲಿ, ಮಾಡ್ಲಿ ಡಬಲ್ ಕೆಲಸ. ಓ, ಎಲ್ಲಿ ಹೋಗ್ತಾ ಇದೆ? ಲೂಟಿ ಆಗ್ತಾ ಐತೆ, ಕತ್ಕೊಂಡು ಹೋಯ್ತವ್ರೆ. ಹೌದು, ಇದು ನಿಮ್ದೇನಯ್ಯ? ನಿಮ್ಮ ಮನೆದೇನಯ್ಯ ಇದು? BBMP ಆಸ್ತಿ ಇದು. ಹಾಕ್ಬೇಕು, ಆಮೇಲೆ ಗಾಡಿ ಗಡ್ಡ ಕುತ್ಕೊಂಡ್ಬಿಡ್ತೀನಿ. ಇಷ್ಟ ಬಂದಂಗೆ ಅವತಾರಗಳು ಆಡಕ್ಕೆಲ್ಲ ಇಲ್ಲಿ. ನಿಮ್ದೇನಯ್ಯ ಪಾಪ, ನಿಮ್ದೇನೈತೆ? ನೋಡಿದ್ರಲ್ಲ ಬಂಧುಗಳೇ, ಇವತ್ತು ಜನ ಪ್ರಶ್ನೆ ಮಾಡ್ಲಿಲ್ಲ ಅಂದ್ರೆ ಯಾರ್ಯಾರೋ ಯಾರ್ಯಾರ ಹೆಸರಲ್ಲೋ ದೋಚುತ್ತಾ ಇದ್ದಾರೆ, ವಂಚಿಸ್ತಾ ಇದ್ದಾರೆ. ನೋಡಿ, ಅವನೊಬ್ಬ ಕಾಂಟ್ರಾಕ್ಟ್ರು AEE ಅಂತ ಹೇಳ್ತಾನೆ ಇವತ್ತು. ಅಂತ ಅಧಿಕಾರ ಹೆಂಗ್ ಸಿಕ್ತವ್ರಿಗೆ? ಅಂತ ಅಧಿಕಾರವನ್ನು ಅವ್ರು ಕೊಟ್ಟವ್ರು ಯಾರು?
ದಯಮಾಡಿ ಇವತ್ತು ಎಲ್ಲೆಲ್ಲಿ ಈ ರೀತಿ ಚೆನ್ನಾಗಿರೋ ರಸ್ತೆಗಳನ್ನ, ಫುಟ್ಪಾತ್ಗಳನ್ನ ಹಾಳು ಮಾಡ್ತಾ ಇದ್ದಾರೆ BBMP ಅವರು, ದಯಮಾಡಿ ಈ ವಿಚಾರವಾಗಿ ಧ್ವನಿ ಎತ್ತಿ. ಇವತ್ತು ನಾವು ಧ್ವನಿ ಎತ್ತಲಿಲ್ಲ ಅಂದ್ರೆ ನಾಳೆ ನಮ್ಮ ಮಕ್ಕಳ ಭವಿಷ್ಯ ಹಾಳಾಗೋಗುತ್ತೆ, ಮುಂದಿನ ಪೀಳಿಗೆ ಹಾಳಾಗೋಗುತ್ತೆ, ಸರ್ವನಾಶ ಮಾಡ್ತಾರೆ ಈ ಭ್ರಷ್ಟ ರಾಜಕಾರಣಿಗಳು. ಇವತ್ತು ನಮ್ಮನ್ನೆಲ್ಲ ಸುಲಿಗೆ ಮಾಡಿ ದೋಚಿ ವಂಚಿಸಿ ಇವತ್ತು ಮುಂದಿನ ದಿನದಲ್ಲಿ ನಮ್ಮನ್ನ ನರ್ಕಕ್ಕೆ ತಳ್ತಾರೆ. ಯಾವ ಯಾವ ನಾಲಾಯಕರು ಇವತ್ತು ಈ ರೀತಿಯಾಗಿ ಕೊಳ್ಳೆ ಹೊಡೆಯೋದಕ್ಕೆ ನಿಂತಿರುವಂತದ್ದು. ಏನಾಗಿದೆ ಇದು ಫುಟ್ಪಾತು? ದಯಮಾಡಿ ನಾಡಿನ ಜನ ಎಚ್ಚೆತ್ಕೋಬೇಕು. ಇವತ್ತು ಅವನ್ ಯಾರ ಗುತ್ತಿಗೆದಾರ ಇಂಜಿನಿಯರ್ ಅಂತ ಮಾತಾಡ್ತಾನೆ. ಇಂಜಿನಿಯರ್ ಎಲ್ಲೋದ್ರು? ಯಾರಿಗೆ ಗುತ್ತಿಗೆ ಕೊಟ್ಟಿದ್ದಾರೆ ಅವರೆಲ್ಲೋದ್ರು? ಸಂಬಂಧಪಟ್ಟವರು ಏನ್ ಹೇಳ್ತಾ ಇದೀವಿ? ಯಾವುದೇ ಕಾಮಗಾರಿ ನಡೀಲಿ ಒಂದು ಮಾಹಿತಿ ಫಲಕವನ್ನು ಹಾಕಿ ಅಂತ ಹೇಳ್ತಾ ಇದ್ದೀವಿ. ಇವತ್ತು ಆ ಮಾಹಿತಿ ಫಲಕನೇ ಇಲ್ಲ ಇಲ್ಲಿ. ಹೊಟ್ಟೆ ಉರಿಯುತ್ತೆ. ಸಾರ್ವಜನಿಕರು ಕಟ್ಟೋ ತೆರಿಗೆ ಹಣ ಈ ರೀತಿ ಕೊಳ್ಳೆ ಹೊಡೆದು ನಾಶ ಮಾಡ್ತಾ ಇದ್ದಾರೆ. ನೋಡೋಣ, ಯಾರೋ ಗುತ್ತಿಗೆದಾರ ಬರ್ತಾರೋ ಅಥವಾ ಇಲ್ಲಿ ಸಂಬಂಧಪಟ್ಟಂತ ಇಂಜಿನಿಯರೇ ಬರ್ತಾರೋ ನೋಡೋಣ. ಮತ್ತೆ ನಾನು ಈ ಲೈವ್ನ ಕಂಟಿನ್ಯೂ ಮಾಡ್ತೀನಿ. ಈಗ ಇದನ್ನ ಎಂಡ್ ಮಾಡಿ ಮತ್ತೆ ಅವ್ರು ಯಾರು ಬಂದ ನಂತರ ಮತ್ತೆ ನಿಮ್ಗೆ ಲೈವ್ ಮುಖಾಂತರ ಬರ್ತೀನಿ. ನಮಸ್ಕಾರ. ನೋಡಿ, ಯಾರೋ ಕಾಂಟ್ರಾಕ್ಟ್ರು, ನಾನು ಮೇಜರ್ ರೋಡ್ಸ್ನ AEE Sandeep, executive engineer Sandeep, ನಾನು ಇಲ್ಲಿನ ಇಂಜಿನಿಯರು, BBMP ಹೆಸರು ಹೇಳ್ಕೊಂಡು ಸುಳ್ಳು ಹೇಳ್ದಂಥವ್ನು ಇಷ್ಟೊತ್ತಾರು ಬರಲಿಲ್ಲ. ಹಾಗಾಗಿ ಏನು ಇವರು ಗಾಡಿಗೆ ಲೋಡ್ ಮಾಡಿದ್ರು ಅದನ್ನ ಅನ್ಲೋಡ್ ಮಾಡಿಸಿ ಗಾಡಿಯನ್ನ ಕಳಿಸುವಂತ ಕೆಲಸವನ್ನ ಮಾಡಿಸ್ತಾ ಇದ್ದೀನಿ. ಯಾಕೆಂದ್ರೆ ಇವತ್ತು ಇವನು ಇಲ್ಲಿ ಯಾರೋ ಸುಳ್ಳು ಹೇಳ್ತಾನೆ, ನಾಳೆ BBMP ಹೆಸರು ಹೇಳ್ಕೊಂಡು ನೋಡ್ಬೋದು ನೀವು. ಒಂದೇ ಒಂದು ಟೈಲ್ಸ್ ಸಹ ಡ್ಯಾಮೇಜ್ ಆಗಿಲ್ಲ, ಸಣ್ಣ ಡ್ಯಾಮೇಜ್ ಸಹ ಆಗಿಲ್ಲ. ಆದ್ರೆ ಈ ರೀತಿಯಾಗಿ ಕೊಳ್ಳೆ ಹೊಡಿತಾ ಇದಾರೆ ಅಂದ್ರೆ ಹೆಂಗಾಗ್ಬೇಡ ಹೇಳಿ, ಎಷ್ಟು ಹೊಟ್ಟೆ ಉರಿಯುತ್ತೆ ಹೇಳಿ. ಅದು ಜೋಡಿಸಿದಾರಪ್ಪ, ಅದು ಬರಲ್ಲ ನೋಡಿ. ಈಗ ಇದು ಈಗ ಹಾಳಾಗೋದು. AEE major roads Venkatesh Murthy 4 ಸಲ ಕರೆ ಮಾಡಿದ್ದೀನಿ, ಪುಣ್ಯಾತ್ಮ ಕರೆ ಸ್ವೀಕರಿಸಿಲ್ಲ. ಇವತ್ತು ಯಾವುದೇ ಸರ್ಕಾರಿ ಕಾಮಗಾರಿಗಳು ನಡಿಬೇಕಾದ್ರೂ ಕಾಮಗಾರಿ ನಡೆಯುವ ಸ್ಥಳದಲ್ಲಿ ನಾವು ಹೇಳ್ತಾ ಬರ್ತಾ ಇದ್ದೀವಿ, ಮಾಹಿತಿ ಫಲಕ ಪ್ರದರ್ಶನ ಆಗಬೇಕು, ಯಾರು ಗುತ್ತಿಗೆದಾರ, ಅದಕ್ಕೆ ಸಂಬಂಧಪಟ್ಟಂತಹ BBMP ಯಾವುದು ಮೇಜರ್ ರೋಡ್ಸಾ ವಾರ್ಡಾ ಅನ್ನೋದು ಮೆನ್ಷನ್ ಆಗಿರಬೇಕು, ಇಂಜಿನಿಯರ್ ಹೆಸರು ಇರಬೇಕು, ಮತ್ತೆ ಯಾವ ಇದರಲ್ಲಿ ಇವತ್ತು BBMPಯ ಯಾವ ಹಣಕಾಸಿನ ಇದರಲ್ಲಿ ಬಿಡುಗಡೆ ಆಗಿದೆ ಈ ಕಾಮಗಾರಿ ಮಾಡೋದಕ್ಕೆ ಅನ್ನುವಂಥ ಮಾಹಿತಿ ಇರಬೇಕು. ಪ್ರತಿಯೊಂದು ಸಹ ದಾಖಲೆ ಇದ್ದು ಒಂದು ಮಾಹಿತಿ ಫಲಕ ಇದ್ರೆ ನೀವು ಕಾಮಗಾರಿಗಳನ್ನ ಮಾಡಿ ಅಂತ ನಾವು ಹೇಳಿದ್ರು ಇವತ್ತು ಅದು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ದೆ ಎಗ್ಗಿಲ್ಲದೆ ಬೆಂಗಳೂರಿನಾದ್ಯಂತ ಕಾಮಗಾರಿಗಳು ನಡೀತಾ ಇದ್ದಾವೆ. ಹಾಗಾಗಿ ಈಗ ನಾವಿಲ್ಲಿ ಕಾಯೋದ್ರಲ್ಲೂ ಅರ್ಥ ಇಲ್ಲ ಅಂತ ನಾನು ಅನ್ಕೊಂಡೆ. ಯಾಕೆಂದ್ರೆ ಅವ್ರು ಬರಲ್ಲ. ಈಗ ಅವನು ಸುಳ್ಳು ಹೇಳಿದ್ಮೇಲೆ, ಸುಳ್ಳು ಹೇಳಿ ನಮ್ಗೆ ಯಾರ್ಯಾರ ಹೆಸರು ಹೇಳಿದಾಗ ಅವನು ಬಂದು ಇಲ್ಲಿ ನಿಂತ್ರೆ ಮುಖ ತೋರ್ಸೋದಕ್ಕಾಗುತ್ತಾ? ಆ ನಿಟ್ಟಿನಲ್ಲಿ ಅವ್ನು ಬರಲ್ಲ. ನಾವೀಗ ಏನು ಗಾಡಿಯಲ್ಲಿ ಲೋಡ್ ಆಗಿತ್ತು, ಆ ಗಾಡಿಯನ್ನ ಅನ್ಲೋಡ್ ಮಾಡಿಸಿದೀವಿ. ಈ ಕ್ಷಣಕ್ಕಾಗುವಂತ ಕೆಲಸ. ಈಗ ಅವ್ರು ಏನ್ ಮಾಡ್ತಾರೋ ಗೊತ್ತಿಲ್ಲ. ಈಗ ಆ ಗಾಡಿಯನ್ನ ಕಳಿಸ್ಬೇಕು, ಅದನ್ನ ಕಳಿಸುವಂತ ಕೆಲಸ ಮಾಡ್ತೀನಿ. ಅಷ್ಟನ್ನ ಹೇಳ್ತಾ ನೋಡೋಣ. ಈಗ ಇಂಜಿನಿಯರು ಫೋನು ಎತ್ತುತ್ತಾರೋ ಎತ್ತಲ್ವೋ, ವಾಪಸ್ ಮಾಡ್ತಾರೋ, ಅವ್ರು ಮಾಡಿದ್ರೆ ಮತ್ತೆ ಲೈವ್ ಬರೋ ಮೂಲಕ ನಾನು ತಿಳಿಸ್ತೀನಿ. ಯಾಕಪ್ಪ ಏಕೆ ನಡಿ, ನೀನು ಒಟ್ಬಿಡ್ಬೇಕು, ಒಟ್ಬಿಡ್ಬೇಕು ನೀನು ಅಷ್ಟೇ. ನೋಡಿ, ಒಂದು ಕಲ್ಲು ಯಾಕೆ ಇಷ್ಟು ಬೇಜಾರಾಗ್ತಾ ಇದೆ ಅಂದ್ರೆ, ಒಂದೇ ಒಂದು ಕಲ್ಲು ಒಂದು ಸಣ್ಣ ಡ್ಯಾಮೇಜ್ ಆಗಿಲ್ಲ, ಅದು ಎಷ್ಟು ಗಟ್ಟಿಗಿದೆ ನೋಡಿ. ಇಲ್ಲಿ ಹೊಸ ಕಲ್ಲು ಹಳೆ ಬಿಲ್ಲು, ಹೊಸ ಕಲ್ಲು ಹೊಸ ಬಿಲ್ಲು, ಏನೂ ಗೊತ್ತಾಗ್ತಾ ಇಲ್ಲ ನಮ್ಗೆ. ನಮ್ಮ ಗಿರಿನಗರ ಬಸವನಗುಡಿಯಲ್ಲಿ ಹೇಳೋರು ಕೇಳೋರು ಯಾರು ಇಲ್ವಾ? MLA ಯಾಕೆ ಇದನ್ನೆಲ್ಲ ಪ್ರಶ್ನೆ ಮಾಡ್ತಾ ಇಲ್ಲ? ಸಂಸದರು ಯಾಕೆ ಇದನ್ನೆಲ್ಲ ಪ್ರಶ್ನೆ ಮಾಡ್ತಾ ಇಲ್ಲ? ಪ್ರಶ್ನೆ ಮಾಡ್ಬೇಕಲ್ವಾ? ದಿನ ಬೆಳಗಾದ್ರೆ ಓಡಾಡೋ ರಸ್ತೆ ಇದು, ಶಾಸಕರು ಓಡಾಡೋ ರಸ್ತೆ, ಸಂಸದರು ಇಲ್ಲೇ ಇರೋರು, ಯಾಕೆ ಇದನ್ನೆಲ್ಲ ಪ್ರಶ್ನೆ ಮಾಡ್ತಾ ಇಲ್ಲ? ಮಾಡೋದಕ್ಕೆ ಕೆಲಸಗಳು ಎಷ್ಟೋ ಇದೆ. ನೋಡೋಣ ಎಷ್ಟು ಮಂಡು ಬಿದ್ದಿದೆ ಇವತ್ತಿನ BBMP ಆಡಳಿತ ವ್ಯವಸ್ಥೆ ನೋಡ್ಕೊಂಡು.
ಕಾಬಲ್ಸ್ಟೋನ್ ತೆಗಿತಿದ್ದೆ ಸ್ವಲ್ಪ. ಕಾಬಲ್ಸ್ಟೋನ್ ತೆಗಿತಿದ್ದೆ.
ಯಾರಿಗೆ ಹೇಳಿ ತೆಗ್ದಿದ್ದೀರಾ?
ಕಾಂಟ್ರಾಕ್ಟರ್ ಸತೀಶ್ ಅವ್ರಿಗೆ.
ಯಾರು ಕಾಂಟ್ರಾಕ್ಟ್ರು?
ಸತೀಶ್.
ಕಾಂಟ್ರಾಕ್ಟ್ರದ್ದು ಅದು?
ಹಾಂ,
ಕಾಂಟ್ರಾಕ್ಟ್ರದ್ದು ಅದು?
ಯಾರ್ದು? ಹಾಂ, ಕಾಂಟ್ರಾಕ್ಟ್
ಅದು ಕಲ್ಲು ಕಾಂಟ್ರಾಕ್ಟ್ರದಲ್ಲ, ಅದು BBMPದದು.
ಅಲ್ಲ ಸರ್, ಕಾಂಟ್ರಾಕ್ಟ್ ತೆಗಿಸ್ತಿರೋದು ಅಲ್ಲಿಂದ ತೆಗಿಸ್ತಾವ್ರಲ್ಲ.
ಯಾವ ಕಾಂಟ್ರಾಕ್ಟ್ರು? ನಮಗೆ ಬೇಡ ಅದು. ಇದು ಹೊಸದು ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ.
ಹಾಂ,
ಅವ್ರು ತೆಗಿಸ್ತಾರೆ ಅಂದ್ಬಿಟ್ಟು ನೀವು ಯಾರೋ ಬಂದು ಎತ್ಕೊಂಡು ಹೋಗೋಕ್ಕಾಗಲ್ಲ.
ನಾವೇ BBMP sir, ನಾವೇನು ಹಾಂ
ನೀವೇನಾ ಮಾತಾಡಿದ್ದು ಫೋನಲ್ಲಿ? ನೀವು ಸುಳ್ಳು ಹೇಳಿದ್ರಲ್ಲ, ಸಂದೀಪ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅಂತ, ನೀವೇನಾ?
ಸರ್, ಎಕ್ಸಿಕ್ಯೂಟಿವ್ ನಾನು ಸರ್.
ಸುಳ್ಳು. ನೀವು ಸಂದೀಪ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅಂತ ಹೇಳಿದ್ ನೀವೇನಾ?
ಒಂದು ನಿಮಿಷ ಇರಿ, ಮಾತಾಡ್ತೀನಿ ಒಂದು ನಿಮಿಷ. ಯಾರು?
ನೀವು ಮತ್ತೆ ಅಲ್ಲಿ ರೆಕಾರ್ಡ್ ಆಗಿದೆ, ಆಯ್ತಾ?
ನಾನೆಲ್ಲ ಹೇಳಿದ್ದದು. ಹಾಂ, ಆಗಲಿ, ರೆಕಾರ್ಡ್ ಆಗಲಿ.
ಹಾಂ ಹಾಂ ಸರಿ, ಲೋಕಲ್ ಆದ್ರೆ ಹಾಗೆ.
ನಾನು ಲೋಕಲ್ಲೇ ಹೇಳ್ತೀನಿ ಕೇಳಿ. ಹಾಂ, ಏನು ಹೇಳಿ ಈಗ?
ಇವತ್ತು ಇಲ್ದಿ ಮುಟ್ಕೊಡ್ದಿದ್ದು.
ಏನು ಹೇಳಿ ಈಗ? ಆಯ್ತು ಬಿಡಿ ಅಷ್ಟೇ.
ಹಾಂ, ಯಾರ್ಯಾರು ನೋಡಿ ಬಂಧುಗಳೇ ನೋಡಿದ್ರಲ್ಲ, ಇದಕ್ಕೆ ಸಂಬಂಧಪಟ್ಟೆ ಇಲ್ಲದೆ ಇರೋರು ಬಂದು ಈ ರೀತಿಯಾದಂಥ ಕಲ್ಲುಗಳನ್ನ ಎತ್ಕೊಂಡು ಹೋಗುವಂತ ಕೆಲಸ ಮಾಡ್ತಾ ಇದ್ದಾರೆ.
ಹಾಂ ಹಾಂ,
ಅದು ರಾಜಾರೋಷವಾಗಿ ಹೇಳ್ತಾರೆ, ನಾವೇ ಎತ್ಕೊಂಡು ಹೋಗ್ತಾ ಇರೋದು ಲೋಕಲ್ ಅಂತೆ. ಲೋಕಲ್ ಆಗ್ಬಿಟ್ರೆ BBMP ಇದನ್ನ ಕಳ್ತನ ಮಾಡ್ಕೊಂಡೋಗಿ ಸಾರ್ವಜನಿಕರ ಆಸ್ತಿನ ಕಳ್ತನ ಮಾಡಿ ಅಂತ ಹೇಳಿದ್ಯಾ?
ಕಳ್ತನ ಯಾರು ಮಾಡ್ತಿಲ್ಲ ರೀ.
ಮತ್ತೆ ಇನ್ನೇನ್ ಮಾಡಿದ್ರೆ?
ಅಲ್ಲಿಂದ ತೆಗಿತಾವ್ರೆ ಎಲ್ಲರೂ ಕಾಂಟ್ರಾಕ್ಟರು.
ಅವ್ರು ಸಾವಿರ ತೆಗಿಲಿ.
ಕಾಂಟ್ರಾಕ್ಟ್ ಕಡೆ ನಾವೇ, ಸತೀಶ್ ಅವ್ರ ಕಡೆ ನಾವೇ.
ಬೋರ್ಡ್ ಇದೆಯನ್ರಿ?
ಏನಂತ ಏನಂತ
ಯಾರು ಹಾಕಿರೋದು ಅಂತ ಬೋರ್ಡ್ ಇದೆಯಾ? ಕೆಲಸ ಏನ್ ನಡೀತಾ ಇದೆ ಅಂತ ಬೋರ್ಡ್ ಇದೆಯಾ? ಮಾಹಿತಿ ಫಲಕ ಇದೆಯಾ?
ಹಾಕಿದ್ರಲ್ಲ ಕಾಂಟ್ರಾಕ್ಟ್ ಅಲ್ಲಿ ಮುಂದೆ ಹಾಕಿದ್ರೆ ನೋಡಿ.
ಎಲ್ಲ ಹಾಕಿದ್ದಾರೆ? ತೋರಿಸಿ, ತಗೊಂಬಂದ್ ತೋರಿಸಿ, ತೋರಿಸಿ.
ಬನ್ನಿ, ಹತ್ಕೊಳ್ಳಿ, ತೋರಿಸ್ತೀನಿ ಬನ್ನಿ. ಅದನ್ನೇ ಭಯನ ಕಳ್ತನ ಮಾಡ್ತಿದ್ದೆ, ಬನ್ನಿ
ಹೌದು, ಯಾರೋ ಗೊತ್ತಿಲ್ಲದೆ ಇರೋ ವ್ಯಕ್ತಿ, ಮೂರನೇ ವ್ಯಕ್ತಿ ಬಂದಿಲ್ಲ,
ಬರ್ರಿ, ಹತ್ಕೊಳ್ಳಿ. ನಾನು ಗೊತ್ತಿರೋ ಹತ್ಕೊಳ್ಳಿ. ಕಾಂಟ್ರಾಕ್ಟ್ ತೋರಿಸ್ತೀನಿ ಬರ್ರಿ.
ಗೊತ್ತಾಗ್ತಾ ಇದೆ ಇಲ್ಲಿ ಈ ರೀತಿ ಎಲ್ಲ ಆಗ್ತಾ ಇರೋದು.
ನೀವೇ ಬನ್ನಿ, ಮತ್ತೆ ಹಂಗೆ ವಿಡಿಯೋ ಮಾಡ್ಕೊಂಡು ತೋರಿಸ್ತೀನಿ ಬನ್ನಿ.
ನಡೀರಿ, ತೋರಿಸಿ, ನಡೀರಿ.
ಹತ್ಕೊಳ್ಳಿ ಗಾಡಿ, ಹತ್ಕೊಳ್ಳಿ,
ಏನ್ ತೋರಿಸ್ತೀರಾ ಈಗ? ಬೋರ್ಡ್ ತೋರಿಸ್ತೀರಾ?
ತೋರಿಸ್ತೀನಿ, ಹತ್ಕೊಳ್ಳಿ,
ಬೋರ್ಡ್ ತೋರಿಸ್ತೀರಾ? ನೋಡೋಣ.
ತೋರಿಸ್ತೀನಿ, ಹತ್ಕೊಳ್ಳಿ ಬನ್ರಿ.
ಸತೀಶ್ ಅಂತೆ, ಇವ್ರು ಯಾರೋ ಸತೀಶ್ ಫ್ರೆಂಡ್ ಅಂತೆ, ಜಯನಗರದಲ್ಲಿ ಇವ್ರು ಕೆಲಸ ಮಾಡಿಸ್ತಾ ಇದಾರಂತೆ. ಇವ್ರು ಬಂದು ನಮ್ಮ ಬಸವನಗುಡಿ ಗಿರಿನಗರ ವಾರ್ಡಲ್ಲಿ ಇರುವಂತಹ BBMPಯ ಚೆನ್ನಾಗಿರುವಂತಹ ಟೈಲ್ಸ್ಗಳನ್ನ ಕಿತ್ಕೊಂಡು ಎತ್ಕೊಂಡು ಹೋಗ್ತಾ ಸಾಗಣೆ ಮಾಡ್ತಾರಂತೆ. ಏನ್ ರಾಜಾರೋಷವಾಗಿ ಹೇಳ್ತಾರೆ. ಏನ್ ಇವ್ರ ಮನೆ ಆಸ್ತಿ ಇದು?
ಸರ್ ಹೇಳಿ ಸರ್.
ಇವ್ರ ಮನೆ ಆಸ್ತಿಗಳ ಇದು? ಅದ್ರಲ್ಲಿ ಫೋನಲ್ಲಿ ಕೇಳಿದ್ರೆ ನಾನೇ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅಂತ ಸುಳ್ಳು ಬೇರೆ ಹೇಳುವಂತ ವ್ಯಕ್ತಿ ಈತ. ದಯಮಾಡಿ BBMP ಅವರು ಯಾರ್ಯಾರು ಈ ಲೈವ್ ವಿಡಿಯೋಗಳನ್ನ ನೋಡ್ತಾ ಇದ್ದೀರಾ, ಎಚ್ಚರಿಕೆಯಿಂದ ಇರಬೇಕು. ಈ ರೀತಿ ನಿಮ್ಮ ಹೆಸರುಗಳನ್ನ ಹೇಳ್ಕೊಂಡು, ನಿಮ್ಮ ಹೆಸರುಗಳನ್ನ ಬಳಸ್ಕೊಂಡು
ನಾವು ಹೇಳಿಲ್ಲ ರೀ, ನೀವ್ಯಾಕೆ ಕನ್ಫ್ಯೂಸ್ ಮಾಡ್ಕೊತೀರ?
ಈತ ಅದು ರೆಕಾರ್ಡ್ ಇದೆ.
ನೀವು ಹೇಳ್ದವ್ರು ಯಾರು
ನನ್ನ ಹಳೆಯ ಲೈವ್ ಅಲ್ಲಿ ಕೇಳಿಸ್ಕೋಬಹುದು.
ತೋರಿಸಿ ಅದು.
ಸ್ಪಷ್ಟವಾಗಿ ಹೇಳಿದ್ದಾರೆ ಸಂದೀಪ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅಂತ, ಇದೇ ವ್ಯಕ್ತಿ ಅಂತೆ, ನೋಡ್ಕೊಳ್ಳಿ.
ಸರಿ ಆಯ್ತು, ಈಗ ಬಾ ನಾನಪ್ಪ, ಅದೇ ಕ್ಲೀನ್ ಮಾಡಬಾ, ಮುಂದೆ ಕ್ಲೀನ್ ಮಾಡಬಾ. ಕೆಲಸ ಮಾಡೋ ಲೇಬರ್ನ ಯಾಕೆ ಇದು ಮಾಡ್ತೀರ?
ಇದು ಬಂಧುಗಳೇ ಸಮಸ್ಯೆ. ಇವತ್ತು ನಾವು ಯಾರಾದ್ರೂ ಪ್ರಶ್ನೆ ಮಾಡ್ಲಿಲ್ಲ ಅಂದ್ರೆ ಈ ರೀತಿ ನಾಳೆ ನಮ್ಮ ಮನೆಗಳನ್ನೇ ಲೂಟಿ ಮಾಡುವಂತ ಕಳ್ಳರು ಕಾಕರು ಬರ್ತಾರೆ. ಕಾಂಟ್ರಾಕ್ಟರ್ಗಳ ಹೆಸರಲ್ಲಿ, ಇಂಜಿನಿಯರ್ಗಳ ಹೆಸರಲ್ಲಿ ನಮ್ಮ ಮನೆಯನ್ನೇ ಲೂಟಿ ಮಾಡುವಂತ ಕಳ್ಳರುಗಳು ಬರ್ತಾರೆ. ನಾವೆಲ್ಲ ಎಚ್ಚರಿಕೆಯಿಂದ ಇರಬೇಕು ಅಂತೇಳಿ ಕೇಳ್ಕೊತೀನಿ.